ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶೇ ಹೃದಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಓಂ ಅಥಾತೋ ಬ್ರಹ್ಮ ಜಿಜ್ಞಾಸಾ. ಓಂ. ಭೀಮಸೇನ ತಾಯಿಯನ್ನು ಕಳಿಸ್ತಾನೆ. ಏನಪ್ಪ ಬ್ರಾಹ್ಮಣನ ಮನೆಯಲ್ಲಿ ಏನು ಸಮಸ್ಯೆ ಆಗಿದೆ, ಏನು ದೊಡ್ಡ ವಿಪತ್ತು ಬಂದು ಒದಗಿದೆ, ಯಾಕೆ ಈ ರೀತಿ ಎಲ್ಲರೂ ಬೊಬ್ಬೆ ಹಾಕ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಏನು ಸಂಗತಿ ಅಂತ. ಸೊ ಕುಂತಿ ಎಲ್ಲ ಹೊರಗಿಂದಲೇ ಕೇಳಿಸ್ಕೊಳ್ತಾ ಇದ್ದಾಳೆ. ಏನಂತೇಳಿದರೆ, ಬಕಾಸುರ ಅಂತ ಒಬ್ಬಿದ್ದಾನೆ, ಮಹಾಬಲಿಷ್ಠ ಮಹಾಕ್ರೂರಿ. ಅವನಿಗೆ ಪ್ರತಿ ಮನೆಯಿಂದ ಒಂದು ಬಂಡಿ ಅನ್ನ, ಆ ಬಂಡಿ ಹೊಡ್ಕೊಂಡು ಹೋಗಲಿಕ್ಕೆ ಎರಡು ಎತ್ತುಗಳು, ಆಮೇಲಿಂದ ಆ ಬಂಡಿಯನ್ನು ಅಲ್ಲಿಗೆ ಮುಟ್ಟಿಸಲಿಕ್ಕೆ ಒಬ್ಬ ಪುರುಷ ಪ್ರತಿದಿನ ಹೋಗಬೇಕು. ಆ ಪುರುಷ ವಾಪಸ್ ಬರುವುದಿಲ್ಲ. ಸೊ ಆ ರೀತಿ ಇದು ಒಂದು ದೊಡ್ಡ ಊರಿನ ಮಾತ್ರ ಅಲ್ಲ, ಇಡೀ ದೇಶದ್ದೇ ಸಮಸ್ಯೆ. ಅದು ಏನಂತೇಳಿದರೆ, ಪ್ರತಿ ಸರದಿ ಪ್ರಕಾರ ಒಂದೊಂದು ಮನೆಯವರು ಕಳಿಸ್ಬೇಕು. ಈಗ ನಾಳೆ ಬೆಳಿಗ್ಗೆ ಈ ಬ್ರಾಹ್ಮಣನ ಮನೆಯಿಂದ ಕಳಿಸ್ಬೇಕು. ಈಗ ಬ್ರಾಹ್ಮಣನಿಗೆ ಚಿಂತೆ ಆಗ್ತಾ ಇರುವಂಥದ್ದು, ಬಂಡಿ ಅನ್ನವನ್ನು ಏರ್ಪಾಡು ಮಾಡಿದ್ದಾನೆ, ಆಮೇಲೆ ಎತ್ತುಗಳೂ ಏರ್ಪಾಡು ಮಾಡಿದ್ದಾನೆ, ಈಗ ಹೋಗುವುದು ಯಾರು ಅಂತ ಹೇಳ್ಕೊಂಡು ತಾನೇ ಹೋಗ್ತೇನೆ ಅಂತ ಹೇಳಿದಾಗ ಹೆಂಡತಿ ಹೇಳ್ತಾಳೆ, ನೀನು ಹೋಗುವುದು ಬೇಡ, ನೀನು ಹೋಗಬಾರ್ದು, ನೀನು ಮನೆ ಯಜಮಾನ, ಸೊ ನಾನು ಹೋಗ್ತೇನೆ, ನಾನು ಪತಿವ್ರತ ಧರ್ಮವನ್ನು ನಿಭಾಯಿಸ್ತೇನೆ ಅಂತ ಹೇಳಿದಾಗ ಮಗಳು ಹೇಳ್ತಾಳೆ ನಾನು ಹೋಗ್ತೇನೆ ಅಂತ. ಮಗ ಹೇಳ್ತಾನೆ, ನಾನೊಂದು ಹುಲ್ಲು ಕಡ್ಡಿಯಿಂದಲೇ ಅವನನ್ನು ಕೊಂದು ಬಿಡ್ತೇನಂತ. ಅಷ್ಟು ಹೇಳಿದಾಗ ಎಲ್ಲರೂ ಅತ್ತು ಕರೆಯುವಂಥ ದುಃಖದ ಸಂಗತಿ ಮಾತಾಡುವಾಗ ಈ ಹುಡುಗ ಒಬ್ಬ ಮಾತ್ರ ಈ ಹುಲ್ಲು ಕಡ್ಡಿಯಿಂದಲೇ ಅವನನ್ನು ಬಕಾಸುರನ ನಾನು ಕೊಂದು ಬಿಡ್ತೇನೆ ಅಂತ ಹೇಳಿದ ಕೂಡಲೇ ಬಹಳ ಸಂತೋಷ ಆಗಿಬಿಟ್ಟು ಒಳಗೆ ಹೋಗಿಬಿಡ್ತಾಳೆ. ಯಾಕಂತೇಳಿದರೆ ಇಲ್ಲಿಂದ ಮುಂದೆ ಅವ್ರು ಯಾರೂ ಮಾತಾಡುವ ಮೊದಲು ನಾನು ಹೋಗಿಬಿಡ್ತೇನೆ ಅಂತೇಳಿದರೆ ಆ ಮಗು ಏನು ಮಾತಾಡಿದೆ, ಹುಲ್ಲು ಕಡ್ಡಿಯಿಂದ ಕೊಂದು ಬಿಡ್ತೇನೆ ಅಂತ, ಉಳಿದ ಕೆಲಸ ಎಲ್ಲ ನನ್ನ ಮಗ ಭೀಮಸೇನ ಮಾಡ್ತಾನೆ ಅಂತೇಳಿಬಿಟ್ಟು ಒಳಗೋಗ್ತಾಳೆ. ಒಳಗೋಗಿ ವಿಚಾರಿಸ್ತಾಳೆ, ಹೇಳ್ತಾನೆ ಎಲ್ಲ ಸಂಗತಿ ಆ ಬ್ರಾಹ್ಮಣ, ಹೀಗೆ ಹೀಗೆ ಆಪತ್ತು ಬಂದುಬಿಟ್ಟಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಅಷ್ಟವಾಗ ಕುಂತಿದೇವಿ ಹೇಳ್ತಾಳೆ, ಯೋಚನೆ ಮಾಡಬೇಡ, ನನಗೆ 5 ಜನ ಗಂಡು ಮಕ್ಕಳಿದ್ದಾರೆ, ಅದರಲ್ಲಿ ಒಬ್ಬನನ್ನು ಕಳಿಸೋಣ ಅಂತ ಹೇಳ್ಕೊಂಡು ಬ್ರಾಹ್ಮಣ ಹೇಳ್ತಾನೆ, ಅಯ್ಯೋ ದೇವರೇ, ನೀವೆಲ್ಲ ಬ್ರಾಹ್ಮಣರು, ಯಾಕಂದರೆ ಬ್ರಾಹ್ಮಣ ವೇಷದಲ್ಲಿರುವಂಥ ಪಾಂಡವರು ತಾನೇ, ಬ್ರಾಹ್ಮಣನನ್ನು ನಾನು ಕಳಿಸಿದರೆ, 5 ಜನರಲ್ಲಿ ಒಬ್ಬರನ್ನು ಕಳಿಸೋದು ಅಂತ ಹೇಳಿದರೆ, ಒಬ್ಬ ಬ್ರಾಹ್ಮಣನ ಏನು ಹತ್ಯೆ ಕೊಲೆಗೆ ತಾನು ಕಾರಣನಾಗ್ತೇನೆ, ಬ್ರಹ್ಮ ಹತ್ಯಾ ಪಾತಕ ಬರ್ತದೆ, ಖಂಡಿತ ಸಾಧ್ಯ ಇಲ್ಲ ಅಂತ ಬ್ರಾಹ್ಮಣ ಹೇಳಿದಾಗ ಕುಂತಿದೇವಿ ಹೇಳ್ತಾಳೆ, ಇಲ್ಲ, ನೀನು ತಿಳ್ಕೊಂಡಾಗೆ ಅಲ್ಲ, ನನ್ನ ಮಗ ಭೀಮಸೇನನ ನೋಡಿದ್ಯಲ್ವ, ಅವನು ಎಷ್ಟು ಅವನ ಉದ್ದ ಅಗಲ ನೋಡಿದ್ಯಲ್ವ ನೀನು, ಎಷ್ಟು ಸಾಮರ್ಥ್ಯ ಅವನಿಗಿದೆ ಅಂತ ಊಹಿಸಿದ್ಯಲ್ವ, ಅಷ್ಟು ಮಾತ್ರ ಅಲ್ಲ, ಅವನಿಗೊಂದು ಮಂತ್ರಶಕ್ತಿಯ ಬಲ ಕೂಡ ಇದೆ. ಆ ಮಂತ್ರಶಕ್ತಿಯನ್ನು ನನ್ನ ಮಗ ಭೀಮಸೇನ ಇನ್ಯಾರಿಗೂ ಉಪಯೋಗಿಸುವುದಿಲ್ಲ, ತನ್ನ ಆತ್ಮರಕ್ಷಣೆಗೆ ಉಪಯೋಗಿಸುವುದಿಲ್ಲ, ಉಳಿದವರ ಉಪಕಾರಕ್ಕೆ ಉಪಯೋಗಿಸ್ತಾನೆ. ಆದ್ದರಿಂದ ಅವನಿಗೆ ಭಗವಂತನ ಪೂರ್ಣ ಅನುಗ್ರಹ ಇದ್ದ ಕಾರಣ ದಿಕ್ಪಾಲಕರಾಗಲಿ, ದೇವತೆಗಳಾಗಲಿ, ಅಸುರರಾಗಲಿ ಯಾರಿಂದಲೂ ನನ್ನ ಮಗನನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀನು ಯೋಚನೆ ಮಾಡೋದು ಬೇಡ, ನೀನು ತಿಳಿದ ಹಾಗೆ ಅಲ್ಲ ನನ್ನ ಮಗ, ಅವನಿಗೆ ಈ ಬಕಾಸುರ ಎಲ್ಲ ಯಾವ ಲೆಕ್ಕವೂ ಅಲ್ಲ ಅಂತ ಅವನನ್ನು ಕನ್ವಿನ್ಸ್ ಮಾಡ್ತಾಳೆ. ಅಂತೇಳಿದರೆ ನೀನು ಹೆದರುಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಬ್ರಾಹ್ಮಣನಿಗೆ ಹೇಳಿದಾಗ ಬ್ರಾಹ್ಮಣ ಏನು ಹೇಳ್ತಾನಂತ ಇವತ್ತಿನ ಶ್ಲೋಕ. ಸೊ ಇವತ್ತಿನ ಶ್ಲೋಕ 83ನೇ ಶ್ಲೋಕ. ವೈಲರೆ.
ಶ್ರೀ ಗುರುಭ್ಯೋ ನಮಃ. ಉಕ್ತ್ವೈವಮೇತ್ಯ ನಿಖಿಲಂ ಚ ಜಗಾದ ಭೀಮಂ ಉದ್ಧರ್ಷ ಆಸ ಸನಿಶಮ್ಯ ಮಹಾಸ್ವಧರ್ಮಂ ಪ್ರಾಪ್ತಂ ವಿಲೋಕ್ಯ ತಮತೀವ ವಿಘೂರ್ಣ ನೇತ್ರಂ ದೃಷ್ಟ್ವಾ ಜಗಾದ ಯಮಸೂನುರುಪೇತ್ಯ ಚಾನ್ಯೈಃ. 83ನೇ ಶ್ಲೋಕ. ಕುಂತಿದೇವಿಯು ಈ ಪ್ರಕಾರ ಬ್ರಾಹ್ಮಣನಿಗೆ ಹೇಳಿಬಿಟ್ಟು ಭೀಮನ ಸಮೀಪಕ್ಕೆ ಬರುತ್ತಾಳೆ. ಭೀಮನನ್ನು ಕುರಿತು ನಡೆದ ಎಲ್ಲಾ ಸಂಗತಿಯನ್ನು ಹೇಳುತ್ತಾಳೆ. ಆ ಭೀಮನು ಅದನ್ನು ಕೇಳಿ ಮಹತ್ತಾದ ತನ್ನ ಧರ್ಮವನ್ನು ಪ್ರಾಪ್ತವನ್ನಾಗಿ ವಿಚಾರ ಮಾಡಿ ಉತ್ಕೃಷ್ಟವಾದ ಸಂತೋಷವುಳ್ಳವನಾಗುತ್ತಾನೆ. ಯಮನ ಮಗನಾದ ಧರ್ಮರಾಜನು ಅರ್ಜುನಾದಿಗಳಿಂದ ಕೂಡಿ ತನ್ನ ಆವಾಸ ಮನೆಗೆ ಬಂದು ಅತ್ಯಂತ ಹರ್ಷದಿಂದ ವಿಕಸಿತನಾದ ನೇತ್ರವುಳ್ಳ ಭೀಮಸೇನನ್ನು ನೋಡಿ ತಾಯಿಯನ್ನು ಕೇಳುತ್ತಾನೆ.
ಉಕ್ತ್ವೈವಮೇತ್ಯ ನಿಖಿಲಂ ಚ ಜಗಾದ ಭೀಮ ಉದ್ಧರ್ಷ ಆಸ ಸ ನಿಶಮ್ಯ ಮಹಾಸ್ವಧರ್ಮಂ. ಭೀಮಂ ಅಂತಲೂ ಹೇಳ್ಬೋದು, ಭೀಮ ಅಂತಲೂ ಹೇಳ್ಬೋದು. ಉದ್ದರ್ಶ ಆಸ ಸ ನಿಶಮ್ಯ ಮಹಾಸ್ವಧರ್ಮಂ ಪ್ರಾಪ್ತಂ ವಿಲೋಕ್ಯ ತಂ ಅತೀವ ವಿಘೂರ್ಣ ನೇತ್ರಂ ದೃಷ್ಟ್ವಾ ಜಗಾದ ಯಮಸೂನುಃ ಉಪೇತ್ಯ ಚಾನ್ಯೈಃ.
ಉಕ್ತ್ವಾ ಏವಂ, ಬ್ರಾಹ್ಮಣನಿಗೆ ಕೈಕಾಲು ನಡುಗುತ್ತಿತ್ತು, ನನಗೆ ಬ್ರಹ್ಮಹತ್ಯಾ ಪಾತಕ ದೋಷ ಬರ್ತದೆ, ನಾನು ಇನ್ನೊಬ್ಬ ಬ್ರಾಹ್ಮಣನ ಕೊಲ್ಲುವಿಕೆಗೆ ಕಾರಣ ಆಗಲಾರೆ, ನಾನೇ ಹೋಗ್ತೇನೆ, ಇನ್ನೊಬ್ಬನನ್ನು ಸಾಯಿಸುವುದಿಲ್ಲ ನಾನು ಅಂತ ಗೋಗರೆಯುತ್ತಿದ್ದ ಬ್ರಾಹ್ಮಣನಿಗೆ ಕುಂತಿದೇವಿ ಹೇಳ್ತಾಳೆ, ನೀನು ತಿಳ್ಕೊಂಡ ಹಾಗೆ ಅಲ್ಲ, ನನ್ನ ಮಗ ಅವನು ಮಹಾಪರಾಕ್ರಮಿ, ಅದಲ್ಲದೆ ಅವನಿಗೆ ಮಂತ್ರಶಕ್ತಿಯ ಬಲ ಕೂಡ ಇದೆ ಅಂತ ಹೇಳಿ ಹೇಳ್ತಾಳೆ. ಬಕಾಸುರನನ್ನು ಕೊಂದೇ ವಾಪಸ್ಸು ಬರ್ತಾನೆ ಅನ್ನುವಂತಹ ಮಾತನ್ನು ಬ್ರಾಹ್ಮಣನಿಗೆ ಹೇಳಿದಾಗ ಬ್ರಾಹ್ಮಣನಿಗೆ ಆಗ್ತದೆ, ಹೋ ಹಾಗಾದರೆ ಸುಮ್ಮನೆ ಹೇಳ್ತಾ ಇಲ್ಲ ಕುಂತಿದೇವಿ ಅಂತೇಳಿದರೆ ಇವಳು ನಿಜವಾಗಿಯೂ ದೇವಿಯೇ ಅಂತೇಳಿದರೆ ವೇದವ್ಯಾಸರು ಇವರನ್ನು ಬಿಟ್ಟು ಹೋಗಿದ್ದಾರೆ ಯಾಕಂತೇಳಿದರೆ ನನ್ನ ಮನೆಯ ಉದ್ಧಾರಕ್ಕೋಸ್ಕರನೇ ಬಿಟ್ಟು ಹೋಗಿದ್ದಾರೆ ಅಂತ ಬ್ರಾಹ್ಮಣನಿಗೆ ಬಹಳ ತೃಪ್ತಿಯಾಗಬಹುದು ಖಂಡಿತ. ಏತ್ಯ ಉಕ್ತ್ವಾ ಏವಂ ಬ್ರಾಹ್ಮಣನಿಗೆ ಹೇಳಿ ಇದನ್ನು ಭೀಮಸೇನನಿಗೆ ತಿಳಿಸ್ಬೇಕಲ್ವಾ. ಕುಂತಿದೇವಿಗೆ ಭೀಮಸೇನನಿಗೆ ಎಷ್ಟೊತ್ತಿಗೆ ಹೇಳೋದು ಅಂತ ಅವಳಿಗೆ ಕಾತರ, ಓಡಿ ಬರ್ತಾಳೆ. ಓಡಿ ಬಂದು ಏತ್ಯ, ಏತ್ಯ ಅಂದರೆ ಓಡಿ ಬಂದು ತಲುಪಿ ಭೀಮನ ಹತ್ರ ಭೀಮನಿಗೆ ಹೇಳ್ತಾಳೆ ಏನಂತ ಹೇಳಿದರೆ, ಭೀಮಂ ಅಥವಾ ಭೀಮನಿಗೆ ನಿಖಿಲಂ ಚ ಜಗಾದ. ಬ್ರಾಹ್ಮಣ ಏನು ಹೇಳಿದ, ಬ್ರಾಹ್ಮಣ ಏನು ಹೇಳಿದ ಮೇಲೆ ಬ್ರಾಹ್ಮಣನಿಗೆ ಕುಂತಿ ಏನು ಹೇಳಿದ್ಲು, ವಿಷಯ ಏನು, ಯಾಕೆ ಅವರು ದುಃಖ ಮಾಡ್ತಾ ಇದ್ದಿದ್ದು ಎಲ್ಲ ವಿಷಯ ಭೀಮನಿಗೆ ಹೇಳಿದ್ಲು. ಯಾರು? ಕುಂತಿದೇವಿ. ನಿಖಿಲಂ, ನಿಖಿಲಂ ಅಂದರೆ ಅಖಿಲಂ, ಎಲ್ಲವನ್ನು ಜಗಾದ ಹೇಳಿದಳು. ಯಾರಿಗೆ? ಭೀಮಂ, ಭೀಮಸೇನನಿಗೆ. ಸೊ ಭೀಮಂ ನಿಖಿಲಂ ಜಗಾದ ಯಾರು? ಕುಂತಿದೇವಿ. ಭೀಮಸೇನನಿಗೆ ಅದನ್ನು ಕೇಳಿ ಉದ್ಧರ್ಷ ಆಸ ಸ ನಿಶಮ್ಯ. ಇದನ್ನು ಕೇಳಿದ್ದೇ ಕೇಳಿದ್ದು ಭೀಮಸೇನನಿಗೇನಾಯಿತು? ಮಹಾ ಆನಂದ ಆಯಿತು. ಉದ್ಧರ್ಷ ಅಂತೇಳಿದರೆ ಉತ್ ಹರ್ಷ ಅಂತೇಳಿದರೆ ಮಹದಾನಂದ ಅಂತೇಳಿದರೆ ಭೀಮಸೇನನ ಆ ವಾಯುದೇವರ ಮೊದಲನೇ ಅವತಾರ ಹನುಮಂತ, ಎರಡನೇ ಅವತಾರ ಭೀಮ, ಮೂರನೇ ಅವತಾರ ಮಧ್ವರು. ಸೊ ಮೂರನೇ ಅವತಾರ ಮಧ್ವರಿಗೆ ಏನು ಹೆಸರು? ಆನಂದ ತೀರ್ಥ ಅಂತ. ಈ ಭೀಮಸೇನನಿಗೆ ಹೇಳ್ತಾರೆ ಉದ್ ಹರ್ಷ ಅಂತ ಹೇಳಿದ್ರೆ ಹರ್ಷ ಆಯಿತು. ಎಷ್ಟು ಹರ್ಷ ಆಯಿತು ಅಂತ ಹೇಳಿದ್ರೆ ಬಹಳಷ್ಟು ಆನಂದ ಆಯಿತು. ಸೊ ಆನಂದ ತೀರ್ಥರೇ ಅಂತ ಹೇಳಿದ್ರೆ ಭೀಮಸೇನ ಬೇರೆ ಅಲ್ಲ, ಆನಂದ ತೀರ್ಥ ಬೇರೆ ಅಲ್ಲ. ಸೊ ಆನಂದ ತೀರ್ಥರು ಮಧ್ವರಾದರೆ ಇವರು ಹರ್ಷ ತೀರ್ಥರು ಅಂತ ಹೇಳ್ತಾರೆ. ಉತ್ ಹರ್ಷ ಬಹಳ ಸಂತೋಷ ಆಯಿತು. ಯಾಕೆ ಸಂತೋಷ ಆಯಿತು? ಸಾಮಾನ್ಯವಾಗಿ ಎಲ್ರಿಗೂ ಯಾಕೆ ಸಂತೋಷ ಆಗ್ತದೆ ಅಂತ ಹೇಳಿದರೆ, ಏನಾದರೂ ಸಿಕ್ಕಿದರೆ ಸಂತೋಷ ಆಗ್ತದೆ. ಓ, ನನಗೆ ಇವತ್ತು ಇದು ಸಿಕ್ತು, ಅದು ಸಿಕ್ತು, ಇಷ್ಟು ಪ್ರಾಫಿಟ್ ಆಯಿತು, ಸಂತೋಷ ಆಗ್ತದೆ. ಇದು ಭೀಮನಿಗೆ ಅದಲ್ಲ. ಅವನಿಗೆ ಏನಾದರೂ ಸಿಕ್ಕಿದರೆ ಸಂತೋಷನೇ ಆಗುವುದಿಲ್ಲ ಅವನಿಗೆ. ಇನ್ಯಾರಿಗಾದರೂ ಒಂದು ಉಪಕಾರ ಮಾಡುವಂತಹ ಒಂದು ಅವಕಾಶ ಸಿಕ್ಕಿತು ಅಂತ ಹೇಳಿದ ಕೂಡಲೇ ಸಂತೋಷ ಆದದ್ದು. ಈ ಬ್ರಾಹ್ಮಣನ ಏನಂತ ಹೇಳಿದರೆ, ಈ ಬ್ರಾಹ್ಮಣನಿಗೆ ಉಪಕಾರ ಮಾಡುವ ಮೂಲಕ ಇಡೀ ದೇಶಕ್ಕೆ ಉಪಕಾರ ಮಾಡುವಂತಹ ಇದು ಸುವರ್ಣಾವಕಾಶ ಅಂತ ಭೀಮಸೇನನಿಗೆ ದೇವರು ಕೊಟ್ಟ ಭಾಗ್ಯ ಇದು ಅಂತ ಬಹಳ ಖುಷಿಯಾಯಿತು. ದೇವರು ಯಾಕೆ ಅವತಾರ ಮಾಡಿ ಬಂದಿದ್ದಾರೆ? ಅದು ಕೃಷ್ಣ ಅವತಾರ. ಕೃಷ್ಣ ಯಾಕೆ ಅವತಾರ ಮಾಡ್ತಾನೆ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಅಂತೇಳಿದರೆ, ಒಳ್ಳೆಯವರ ಸಜ್ಜನರ ರಕ್ಷಣೆಗೆ, ದುಷ್ಟ ಜನರ ರಾಕ್ಷಸರ ನಾಶಕ್ಕೆ ದೇವರು ಅವತಾರ ಮಾಡೋದು. ಸೊ ದೇವರು ಅವತಾರ ಮಾಡಿ ದೇವರೊಟ್ಟಿಗೆ ವಾಯುದೇವರು ಅವತಾರ ಮಾಡ್ತಾರೆ. ರಾಮನೊಟ್ಟಿಗೆ ಹನುಮಂತನಾಗಿ, ಕೃಷ್ಣನೊಟ್ಟಿಗೆ ಭೀಮನಾಗಿ, ಈಗ ಆಮೇಲೆ ವೇದವ್ಯಾಸರ ಜೊತೆಗೆ ಆಮೇಲೆ ಅವತಾರ ಮಾಡಿದ್ದು ಮಧ್ವರಾಗಿ ಅಂತೇಳಿದರೆ, ಹಾಗಾದರೆ ವಾಯುದೇವರು ಯಾಕೆ ಅವತಾರ ಮಾಡಿದ್ರು ಅಂತೇಳಿದರೆ, ಪ್ರಥಮೋ ಹನುಮನ್ನಾಮ, ದ್ವಿತೀಯೋ ಭೀಮಯೇಮಚ, ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ ಕಾರ್ಯಸಾಧಕ. ಭಗವತ್ ಕಾರ್ಯಸಾಧಕ ಅಂತೇಳಿದರೆ ಭಗವಂತನ ಕೆಲಸದಲ್ಲಿ ನೆರವಾಗಲಿಕ್ಕೆ, ಭಗವಂತನ ಕಾರ್ಯವನ್ನು ಸಾಧನೆ ಮಾಡಿ ತೋರಿಸಲಿಕ್ಕೆ ವಾಯುದೇವರು ಭಗವಂತನ ಬಂಟನಾಗಿ ಅವತಾರ ಮಾಡ್ತಾರೆ. ಇಲ್ಲಿ ಭೀಮಸೇನ ಈಗ ಹಾಗಾದರೆ ಭಗವಂತ ಕೂಡ ಅವತಾರ ಮಾಡೋದು ಯಾತಕ್ಕೆ? ಸಜ್ಜನರ ರಕ್ಷಣೆಗಾಗಿ. ಇಲ್ಲಿ ಸಜ್ಜನರ ರಕ್ಷಣೆಯ ಒಂದು ದೊಡ್ಡ ಜವಾಬ್ದಾರಿ ಭೀಮಸೇನನಿಗೆ ಸಿಕ್ಕಿತು. ಯಾಕಂತೇಳಿದರೆ ಈಗ ಬ್ರಾಹ್ಮಣ ಮರುದಿವಸ ಒಬ್ಬ ಮನುಷ್ಯನನ್ನು ಕಳಿಸ್ಬೇಕು, ಅವನ ಹತ್ರ ಕಳಿಸ್ಲಿಕ್ಕೆ ಯಾರೂ ಇಲ್ಲ, ತಾನೇ ಹೋಗಬೇಕು ಅಂತೇಳಿದರೆ ತಾನೇ ಸತ್ತು ಹೋಗಬೇಕು. ಅವನು ಸತ್ತೋದರೆ ಆ ಕುಟುಂಬ ನಿರ್ಗತಿಗಾಗಿ ಬಿಡ್ತದೆ ಅಂತೇಳಿದರೆ ಆ ಕುಟುಂಬದ ರಕ್ಷಣೆ ಆಗಬೇಕು. ಅದಲ್ಲದೆ ಇವತ್ತು ಆ ಕುಟುಂಬ, ನಾಳೆ ಇನ್ನೊಂದು ಕುಟುಂಬ, ಅದು ನಿರ್ಗತಿಗಾಗ್ತದೆ. ಹೀಗೇನೆ ಒಂದೊಂದೇ ಕುಟುಂಬ ನಿರ್ಗತಿಗಾಗ್ತಾ ಹೋಗ್ತದೆ ಅಂತೇಳಿದರೆ ಇಡೀ ದೇಶಕ್ಕೆ ಬಂದಿರುವಂಥ ಆಪತ್ತು 13 ವರ್ಷದಿಂದ ಹೀಗೆ ಈ ದೇಶ ಆಪತ್ತಿನಿಂದ ಏನಂತೇಳಿದರೆ ಈ ಆಪತ್ತಿನಿಂದ ಸಿಕ್ಕಾಕೊಂಡ್ಬಿಟ್ಟಿದೆ. ಇವತ್ತು ಭೀಮಸೇನನ ಮೂಲಕ ಅಂತೇಳಿದರೆ ನಾಳೆ ಬೆಳಿಗ್ಗೆ ಬಕಾಸುರನ ವಧೆಯಾಗುವ ಮೂಲಕ ಆ ಇಡೀ ದೇಶಕ್ಕೆ ಬಂದ ಆಪತ್ತೇ ನಿವಾರಣೆ ಆಗ್ತದೆ ಅಂತೇಳಿದರೆ ಈ ಜವಾಬ್ದಾರಿ ಅಮ್ಮನ ಮೂಲಕ ತನಗೆ ಸಿಕ್ತು ಅಂತ ಕೇಳಿಬಿಟ್ಟು ಭೀಮಸೇನನಿಗೆ ಬಹಳ ಸಂತೋಷ. ಅಂತೇಳಿದರೆ ಇಷ್ಟು ಒಂದು ಒಳ್ಳೆಯ ಭಗವಂತನ ಸೇವೆ ಮಾಡುವಂತಹ ಒಂದು ಅವಕಾಶ ತನಗೆ ಸಿಕ್ಕಿದೆ ಅನ್ನುವಂಥದ್ದು. ಅಂತೇಳಿದರೆ ಸಜ್ಜನರ ಲಕ್ಷಣ ಅಂದರೆ ಹೇಗೆ ಅಂತ ಆಲೋಚನೆ ಮಾಡಿಕೊಳ್ಳಿ. ಅವರಿಗೆ ಯಾವಾಗ ಸಂತೋಷ ಆಗ್ತದೆ ಅಂತ ಹೇಳಿದರೆ, ನಾವು ಇನ್ನೊಬ್ಬರಿಗೆ ಎಷ್ಟು ದೊಡ್ಡ ಉಪಕಾರ ಮಾಡ್ತೇವೋ ಅಷ್ಟು ದೊಡ್ಡ ಸಂತೋಷ ಆಗ್ತದೆ. ಉದ್ಧರ್ಷ ಉತ್ಹರ್ಷ, ಬಹಳ ಆನಂದ ಆಯಿತು ಭೀಮಸೇನನಿಗೆ. ಉತ್ತರ್ಷ ಆಸ, ಬಹಳ ಸಂತೋಷದಿಂದ ಕೂಡಿದವನಾದನು. ಸಾ ಅವನು ನಿಶಮ್ಯ, ಕುಂತಿದೇವಿ ಹೇಳಿದ ಈ ಎಲ್ಲ ವಿಷಯ ಕೇಳಿ, ನಿಶಮ್ಯ ಅಂದರೆ ಕೇಳಿ, ಯಾಕೆ ಅಂತೇಳಿದರೆ ಮಹಾಸ್ವಧರ್ಮಂ, ತನ್ನ ಸ್ವಧರ್ಮದ ಪಾಲನೆ. ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾನೆ ಕೃಷ್ಣ ಅಂತೇಳಿದರೆ, ಭಗವತ್ ಪ್ರೀತಿಗಾಗಿ ಕೆಲಸ ಮಾಡು, ನಿನ್ನ ಸ್ವಾರ್ಥಕ್ಕೆ ಮಾಡುವುದು ಬೇಡ ಅಂತ. ಸೊ ಇವನು ಭೀಮಸೇನ ಆಮೇಲೆ ಭಗವತ್ ಪ್ರೀತಿಗಾಗಿ ಕೆಲಸ ಮಾಡಬೇಕಂತ ಹೇಳಿದರೆ ಯಾವ ಕೆಲಸ ಮಾಡಬೇಕಂತ ಹೇಳಿದರೆ ಸ್ವಧರ್ಮ ಮಾಡಬೇಕು, ವಿಹಿತ ಕರ್ಮ ಅಂತೇಳಿದರೆ ಭೀಮಸೇನ ಯಾರು? ಕ್ಷತ್ರಿಯ. ಕ್ಷತ್ರಿಯನಿಗೆ ಮಹಾಸ್ವಧರ್ಮ ಅಂದರೆ ವಿಹಿತ ಕರ್ಮ ಯಾವುದು ಅಂತ ಹೇಳಿದರೆ ಎಲ್ಲರ ರಕ್ಷಣೆ, ರಕ್ಷಣೆ ಮಾಡುವ ಕೆಲಸ ಕ್ಷತ್ರಿಯನಿಗೆ. ಇಲ್ಲಿ ಇಡೀ ದೇಶಕ್ಕೆ ಬಂದ ಆಪತ್ತನ್ನು ನಿವಾರಿಸುವಂತಹ, ಆ ಇಡೀ ದೇಶದಲ್ಲಿರುವಂತಹ ಎಲ್ಲ ಸಜ್ಜನರ ರಕ್ಷಣೆ ಮಾಡುವಂತಹ ಅಂತೇಳಿದರೆ ಒಂದು ಬಹಳ ಉತ್ತಮವಾದ ಒಂದು ಅವಕಾಶ ಭೀಮಸೇನನಿಗೆ ಸಿಕ್ಕಿತು. ಮಹಾಸ್ವಧರ್ಮಂ, ನನ್ನ ಕ್ಷತ್ರಿಯನಾದವನಿಗೆ ಮಾಡಬೇಕಾದ ಕೆಲಸ, ಮಹಾಸ್ವಧರ್ಮದ ಕೆಲಸ, ಅಂಥ ಒಂದು ಕರ್ತವ್ಯದ ಕೆಲಸ ಮಾಡಿ ಎಲ್ಲರಿಗೂ ಉಪಕಾರ ಆಗುವಂಥ ಒಂದು ಇಂತಹ ಒಂದು ಅವಕಾಶ ದೇವರು ಕೊಟ್ಟರು, ಇದು ದೇವರ ಸೇವೆ ಅಂತ ತಿಳ್ಕೊಂಡಿರುವಂಥ ಭೀಮಸೇನನಿಗೆ ಬಹಳ ಸಂತೋಷ ಆಯಿತು. ಇಂತಹ ಮಹಾಸ್ವಧರ್ಮ, ಇಂತಹ ಒಂದು ಅವಕಾಶ ಪ್ರಾಪ್ತಂ ಅಂದರೆ ಸಿಕ್ಕಿದಾಗ ಕುಂತಿಯ ಮುಖಾಂತರ ಬಹಳ ಸಂತೋಷ ವ್ಯಕ್ತಪಡಿಸ್ತಾನೆ ಅಮ್ಮನ ಹತ್ರ. ಅಮ್ಮ ಒಳ್ಳೆಯದಾಯಿತು, ನಾನು ಈ ಕೆಲಸ ಮಾಡಿ ಬರ್ತೇನೆ ಖಂಡಿತ ಅಂತೇಳಿ ಹೇಳ್ತಾನೆ. ಪ್ರಾಪ್ತಂ ವಿಲೋಕ್ಯ, ಅಷ್ಟಾಗುವಾಗ ಇವರು ಬಹಳ ಸಂತೋಷದಿಂದಿದ್ದಾರೆ, ತಾಯಿ ಮತ್ತು ಮಗ. ಅಷ್ಟಾಗುವಾಗ ಬಂದಿದ್ದಾರೆ ಯಾರು ಅಂತ ಹೇಳಿದ್ರೆ ಧರ್ಮರಾಜ ಮತ್ತು ಉಳಿದ ಸಹೋದರರು ಬಂದಿದ್ದಾರೆ. ವಿಲೋಕ್ಯ ಉದ್ಧರ್ಷ, ಇಷ್ಟು ಸಂತೋಷದಲ್ಲಿದ್ದಾನೆ ಭೀಮಸೇನ. ಯಾವತ್ತೂ ಮುಖ ಇದೇನು ಕೆಳಗೆ ಹಾಕೊಂಡು ಕೂರ್ತಿದ್ದ, ಇವತ್ತು ಇಷ್ಟು ಸಂತೋಷದಿಂದ ಇದ್ದಾನೆ, ಲವಲವಿಕೆಯಿಂದ ಇದ್ದಾನೆ ಅಂತೇಳಿದರೆ ಭೀಮಸೇನನನ್ನು ನೋಡಿಯೇ ಏನೋ ಒಂದು ವಿಷಯ ಆಗಿದೆ ಅಂತೇಳಿದರೆ ಬಹಳ ಇಷ್ಟು ಸಂತೋಷದಿಂದ ಯಾಕೆ ಇದ್ದಾನೆ ಅಂತ. ತಮ್ ಅತೀವ ವಿಘೂರ್ಣ ನೇತ್ರಂ, ಭೀಮಸೇನನನ್ನು ನೋಡಿದ ಯಾರು? ಧರ್ಮರಾಜ. ತಮ್ ಅವನನ್ನು, ವಿಲೋಕ್ಯ ನೋಡಿದ್ದಾನೆ. ಅತೀವ ವಿಘೂರ್ಣ ನೇತ್ರಂ, ಅತೀವ ಅಂತೇಳಿದ್ರೆ ಅತಿಶಯವಾಗಿ, ಅತಿಶಯವಾಗಿ ಏನಾಗಿದೆ? ವಿಘೂರ್ಣ ನೇತ್ರಂ. ವಿಘೂರ್ಣ ನೇತ್ರಂ ಅಂದರೆ ಅರಳಿದ ಕಣ್ಣು ಅಂತ. ಸೊ ಅರಳಿದ ಕಣ್ಣು, ಹಿಗ್ಗಿದ ಕಣ್ಣು, ಇದು ಯಾವುದರಿಂದ ಹಿಗ್ಗಿದೆ? ಸಂತೋಷದಿಂದ. ಅಂತೇಳಿದರೆ ದೇಶಕ್ಕೆ ಬಂದ ಆಪತ್ತನ್ನು ನಾನು ನಾಳೆ ಏನು ನಿವಾರಣೆ ಮಾಡಿಬಿಡ್ತೇನೆ ಅನ್ನುವಂಥ ಸಂತೋಷ. ವಿಘೂರ್ಣ ನೇತ್ರಂ ಅಂದರೆ ಕಣ್ಣುಗಳು ಅರಳಿ ಬಿಟ್ಟಿದೆ ಭೀಮಸೇನನದ್ದು ಧರ್ಮರಾಜ ನೋಡಿದ್ದಾನೆ. ತಂ ವಿಲೋಕ್ಯ, ಆಮೇಲೆ ದೃಷ್ಟ್ವಾ ವಿಘೂರ್ಣ ನೇತ್ರಂ ದೃಷ್ಟ್ವಾ ಅಂದರೆ ಅವನ ಆನಂದಾತಿರೇಕವನ್ನು ಮೊದಲು ಉದ್ಧರ್ಷ ವಿಲೋಕ್ಯ, ಆಮೇಲೆ ಕಣ್ಣುಗಳು ಅರಳಿರುವುದನ್ನು ದೃಷ್ಟ್ವಾ ನೋಡಿ ಜಗಾದ ಹೇಳ್ತಾನೆ ಧರ್ಮರಾಜ. ಯಮಸೂನು ಅಂತ ಹೇಳಿದ್ರೆ ಧರ್ಮರಾಜ, ಯಮಧರ್ಮರಾಜನ ಮಗ ಧರ್ಮರಾಜ ಹೇಳ್ತಾನೆ. ಜಗಾದ ಅಂದರೆ ಹೇಳ್ತಾನೆ. ಯಮಸೂನುಹು ಉಪೇತ್ಯ ಅಂತ ಹೇಳಿದ್ರೆ ಇವರೆಲ್ಲ ವಾಪಸ್ ಬಂದವರು ಭಿಕ್ಷೆಯಿಂದ. ಯಾರೆಲ್ಲ? ಯಮಸೂನುಹು ಚ ಅನ್ಯೈಹಿ ಉಳಿದ ಸಹೋದರರು, ಚ ಮತ್ತು ಅನ್ಯೈಹಿ ಅಂತ ಹೇಳಿದ್ರೆ ಉಳಿದ ಸಹೋದರರು, ಉಪೇತ್ಯ ಮನೆಗೆ ಬಂದು ತಲುಪಿ ಭೀಮಸೇನನನ್ನು ನೋಡಿದ್ದಾರೆ. ಇಷ್ಟು ಸಂತೋಷದಿಂದ ಇದ್ದಾನೆ, ಅಯ್ಯ ಕಣ್ಣು ಅರಳಿ ಬಿಟ್ಟಿದೆ ಭೀಮಸೇನನದ್ದು, ಏನು ವಿಷಯ ಅಂತ ಕೇಳ್ತಾನೆ. ಸೊ ಇಲ್ಲಿ ಇವಾಗ ಏನು ಹೇಳ್ತಾರೆ ಈ ಶ್ಲೋಕಕ್ಕೆ ಪ್ರಭಂಜನಾಚಾರ್ಯ ಅಂತ ಹೇಳಿದ್ರೆ ಉಕ್ತ್ವೈವ, ಉಕ್ತ್ವೈವ ಅಂತ ಹೇಳಿದ್ರೆ ಹೀಗೆಂದು ಹೇಳಿ ಬ್ರಾಹ್ಮಣನಿಗೆ ಕುಂತಿದೇವಿ ಹೇಳಿದ್ದು ಎಲ್ಲ ವಿಷಯ. ಸೊ ಅನಂತರ ಭೀಮನಿಗೆ ಹೇಳಲಿಕ್ಕೆ ಓಡಿಕೊಂಡು ಬಂದಿದ್ದಾಳೆ. ಓಡಿಕೊಂಡು ಬಂದು ಎಲ್ಲ ಭೀಮಸೇನನಿಗೆ ಹೇಳಿದಳು. ನಿಖಿಲಂ ಭೀಮಂ ಜಗಾದ, ಭೀಮಸೇನನಿಗೆ ಎಲ್ಲ ವಿಷಯ ತಿಳಿಸಿದಳು. ಭೀಮ ಅದನ್ನು ಕೇಳಿ ನಿಶಮ್ಯ ಸ ಭೀಮಸೇನ ನಿಶಮ್ಯ ಕೇಳಿ ಅವನಿಗೆ ತನ್ನ ಪಾಲಿಗೆ ಮಹಾಸ್ವಧರ್ಮ ಸಾಧನೆಯ ಅವಕಾಶ. ಮಹಾಸ್ವಧರ್ಮ ಸಾಧನೆ ಅಂತೇಳಿದರೆ ವಿಹಿತ ಕರ್ಮ ಮಾಡಬೇಕು, ಭಗವಂತನ ಪ್ರೀತಿಗೋಸ್ಕರ ಮಾಡಬೇಕು, ನಮ್ಮ ಸ್ವಾರ್ಥಕ್ಕೋಸ್ಕರ ಮಾಡಬಾರದು ಅನ್ನುವಂಥದ್ದು ಏನಿದೆ ಅದೇ ಭಾಗವತ ಧರ್ಮ. ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿರುವಂಥ ಭೀಮಸೇನನಿಗೆ ಇಂತಹ ತನ್ನ ಕ್ಷತ್ರಿಯ ಧರ್ಮದಲ್ಲಿ ಇನ್ನೊಬ್ಬರಿಗೆ ರಕ್ಷಣೆ ಮಾಡುವಂಥದ್ದು, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಆ ದುಷ್ಕೃತ ಅಂತೇಳಿದ್ರೆ ದುಷ್ಟ, ಯಾರಿಲ್ಲಿ ಬಕಾಸುರ, ಅವನನ್ನು ನಾಶ ಮಾಡುವಂಥದ್ದು. ಭಗವಂತ ಅವತಾರ ಮಾಡಿದ್ದೇ ಅದಕ್ಕೆ. ಆ ಭಗವಂತನಿಗೆ ತಾನು ಭಗವಂತನ ಕಾರ್ಯದಲ್ಲಿ ತಾನು ನೆರವಾಗುವಂಥದ್ದಕ್ಕೋಸ್ಕರ ವಾಯುದೇವರ ಅವತಾರ ಮಾಡಿ ಬಂದದ್ದು. ಭಗವಂತನ ಕಾರ್ಯದಲ್ಲಿ ತಾವು ಎಷ್ಟು ಭಗವಂತನ ಸೇವೆ ಮಾಡಲಿಕ್ಕಾಗ್ತದ ಮಾಡಬೇಕು ಅಂತ. ಇದು ಭಗವಂತನ ಬಹಳ ದೊಡ್ಡ ಸೇವೆಯ ಅವಕಾಶ ಸಿಕ್ಕಿದಂತ ತಿಳಿದು ಬಹಳವಾಗಿ ಹರ್ಷಿಸಿದ. ಉದ್ಧರ್ಷ ಆಸ, ಬಹಳವಾಗಿ ಸಂತೋಷಗೊಂಡ. ಆನಂದೋದ್ರೇಕ ಅಂತ ಹೇಳ್ತಾರೆ. ಆನಂದ ಉದ್ರೇಕ ಹೊಂದಿದ ಯಾರು? ಭೀಮಸೇನ. ನಾವೆಲ್ಲ ಆನಂದ ಉದ್ರೇಕ ಹೊಂದೋದು ಯಾವಾಗ? ನಮಗೆ ಬೇಕಾದ್ದು ಸಿಕ್ಕಿದರೆ. ಭೀಮಸೇನ ಇನ್ನೊಬ್ಬರಿಗೆ ಉಪಕಾರ ಆಗುವಂಥ ಅವಕಾಶ ಸಿಕ್ತು ಅಂತ ಆನಂದೋದ್ರೇಕ ಆಗಿದೆ ಭೀಮಸೇನನಿಗೆ. ಇಂತಹ ಮಹಾಸ್ವಧರ್ಮದ ಅವಕಾಶ ಪ್ರಾಪ್ತಂ ಲಭಿಸಿತು ಎಂದು ಉದ್ಧರ್ಷ ಆಸ, ಬಹಳವಾಗಿ ಹರ್ಷಿಸಿದ. ಇಷ್ಟಾಗುವಾಗ ಯಾರು ಬಂದಿದ್ದಾರೆ? ಭಿಕ್ಷೆಗೆ ಹೋದವರು ಧರ್ಮಸೂನುಹು ಅಂದರೆ ಯಮಸೂನುಹು, ಯಮಧರ್ಮನ ಮಗ ಧರ್ಮರಾಯ ಯುಧಿಷ್ಠಿರ ಮತ್ತು ಅನ್ಯೈಹಿ ಉಳಿದ ಸಹೋದರರು ಉಪೇತ್ಯ ಬಂದು ತಲುಪಿದ್ದಾರೆ. ಮನೆಗೆ ಬಂದು ತಲುಪಿದವರೇ ನೋಡ್ತಾ ಇದ್ದಾರೆ. ವಿಲೋಕ್ಯ ಏನಂತ ನೋಡುದು? ಉದ್ಹರ್ಷ, ಇಷ್ಟೊಂದು ಆನಂದದಿಂದ ಇದ್ದಾನೆ, ಇಷ್ಟು ಲವಲವಿಕೆ, ಇಷ್ಟೊಂದು ಚಟುವಟಿಕೆ, ಏನಿದು ಭೀಮಸೇನನಿಗೆ ಇವತ್ತು ಎಲ್ಲಿ ಯಾವತ್ತೂ ಇಲ್ಲದ್ದು. ಅದಲ್ಲದೆ ತಮ್ ಅತೀವ ವಿಘೂರ್ಣ ನೇತ್ರಂ, ಅರಳಿದ ಕಣ್ಣುಗಳನ್ನು ನೋಡ್ತಾ ಇದ್ದಾನೆ ಭೀಮಸೇನನದ್ದು. ಧರ್ಮರಾಜ ದೃಷ್ಟ್ವಾ ನೋಡಿ ಜಗಾದ, ಹೇಳಿದ. ಏನು ಹೇಳಿದ ಅನ್ನುವಂಥದ್ದು ನೆಕ್ಸ್ಟು ಪೈಲರೆ.
ಮಾತಃ ಕಿಮೇಷ ಮುದಿತೋ ನಿತರಾಮಿತಿ ಸ್ಮ ತಸ್ಮೈ ಚ ಸಾ ನಿಖಿಲಮಾಸ ಚಾಬ್ರವೀತ್ತಾಂ ಕಷ್ಟಂ ತ್ವಯಾ ಕೃತಮಹೋ ಬಲಮೇವ ಯಸ್ಯ ಸರ್ವೇ ಶ್ರಿತಾ ವಯಮಮುಂ ಚ ನಿಹಂಸಿ ಭೀಮಂ. 84ನೇ ಶ್ಲೋಕ. ಧರ್ಮರಾಜನು ತಾಯಿಗೆ ಕೇಳ್ತಾನೆ, ಎಲ್ಲೋ ತಾಯಿಯೇ, ಈ ಭೀಮನು ಏಕೆ ಅತ್ಯಂತವಾಗಿ ಸಂತೋಷಯುಕ್ತನಾಗಿರುತ್ತಾನೆ? ಅದಕ್ಕೆ ಕುಂತಿದೇವಿಯು ಧರ್ಮರಾಜನಿಗೆ ನಡೆದ ಎಲ್ಲಾ ವೃತ್ತಾಂತವನ್ನು ಹೇಳುತ್ತಾಳೆ. ಅದಕ್ಕೆ ಧರ್ಮರಾಜನು ಆ ಕುಂತಿದೇವಿಯನ್ನು ಕುರಿತು ಹೀಗೆ ಹೇಳುತ್ತಾನೆ, ಕೆಲವು ತಾಯಿಯೇ, ನಿನ್ನಿಂದ ಬಹು ಕಷ್ಟವು ಮಾಡಲ್ಪಟ್ಟಿತು, ಅಂದ್ರೆ ನಿನ್ನಿಂದ ದೊಡ್ಡ ತಪ್ಪು ಮಾಡಲ್ಪಟ್ಟಿತು, ನನಗೆ ಆಶ್ಚರ್ಯವಾಗುತ್ತಿದೆ. ಯಾಕಂದರೆ ಯಾವ ಭೀಮಸೇನನ ಬಲವನ್ನೇ ನಾವೆಲ್ಲರೂ ಆಶ್ರಯಿಸಿ ಇರುತ್ತಿದ್ದವೋ ಇಂತಹ ಈ ಭೀಮಸೇನನನ್ನು ನೀನು ಸಂಹರಿಸಲಿಕ್ಕೆ ಇಚ್ಛಿಸುತ್ತೀ ಅಂತ ಕೇಳ್ತಾನೆ.
ಮಾತಕ್ಕಿಮೇಶ ಮುದಿತೋ ಅತಿತರಾಮಿತಿ ಸ್ಮ ತಸ್ಮೈ ಚ ಸಾ ನಿಖಿಲಂ ಆಹ ಸ ಚಾಬ್ರವೀತ್ತಾಂ. ಕಷ್ಟಂ ತ್ವಯಾ ಕೃತಂ ಅಹೋ ಬಲಮೇವ ಯಸ್ಯ ಸರ್ವೇ ಶ್ರಿತಾ ವಯಂ ಅಮುಂ ಚ ನಿಹಂಸಿ ಭೀಮಂ.
ಧರ್ಮರಾಯ ಬಂದು ಕೇಳ್ತಾನೆ, ಏನಿದು ಭೀಮಸೇನ ಇಷ್ಟು ಖುಷಿಯಿಂದ ಇರೋದು ಯಾಕೆ, ಏನು ಸಂಗತಿ, ಏನಾಯಿತು ಅಂತ ಕೇಳಿದಾಗ ಮಾತಃ, ಮಾತಾ ಅಂತೇಳಿದರೆ ತಾಯಿಯನ್ನು ಕೇಳ್ತಾನೆ, ಏನು ಇವತ್ತು ಭೀಮಸೇನ ಇಷ್ಟೊಂದು ಲವಲವಿಕೆಯಿಂದ ಇಷ್ಟು ಸಂತೋಷದಿಂದ ಇದ್ದಾನಲ್ವಾ ಅಂತ ಕೇಳಿದಾಗ ಮಾತಃ, ಹೇ ಮಾತಾ ಕುಂತಿ, ಕಿಂ ಏಷ ಮುದಿತೋ, ಕಿಂ ಏನಿದು, ಏಷ ಈ ಭೀಮಸೇನ, ಮುದಿತ, ಮುದಿತ ಅಂದರೆ ಮುದ, ಸಮ್ಮೋದ, ವಿನೋದ, ಆನಂದ ಎಲ್ಲ ಒಂದೇ, ಸಮ್ಮೋದ, ಪ್ರಮೋದ, ಮೋದ. ಸೊ ಮುದಿತ ಅಂದರೆ ಬಹಳ ಖುಷಿಯಲ್ಲಿ ಇದ್ದಾನೆ. ಕಿಂ ಏಷ ಏನು ಕಾರಣ ಅಂದರೆ ಮುದಿತ ಯಾವ ಥರ ಮುದಿತ? ಅತಿತರಾಂ ಮುದಿತ. ಅತಿತರಾಮ್ ಅಂದರೆ ಆನಂದೋದ್ರೇಕ. ಇದು ಭೀಮಸೇನ ಇಷ್ಟು ಖುಷಿಯಿಂದ ಇದ್ದದ್ದು ಬಹಳ ಸಮಯ ಆಯಿತು ನೋಡದೆ. ಹಿಡಿಂಬಿಯನ್ನು ಮದುವೆ ಆದಾಗ ಕೂಡ ಇಷ್ಟು ಖುಷಿಯಿಂದ ಇರಲಿಲ್ಲ. ಸೊ ಇದು ಇಷ್ಟು ಖುಷಿಯಲ್ಲಿದ್ದಾನೆ, ಏನು ಸಂಗತಿ ಅಂತ ಕೇಳ್ತಾನೆ. ಯಾರತ್ರ? ತಾಯಿ ಹತ್ರ ಧರ್ಮರಾಜ. ಮಾತಃ, ಹೇ ಮಾತಾ, ಕಿಂ ಏಷ ಮುದಿತೋ ಅತಿತರಾಂ, ಅತಿತರಾಂ ಮುದಿತ, ಬಹಳ ಸಂತೋಷದಿಂದ ಇದ್ದಾನೆ. ಕಿಂ ಏಷ ಏನು ಕಾರಣ ಅಂತ ಇತಿ ಕೇಳಿದಾಗ, ಇತಿ ಸ್ಮ ಕೇಳಿದಾಗ, ತಸ್ಮೈ ಆ ಧರ್ಮರಾಜನಿಗೆ ಚ ಸಾ ಅವಳು ನಿಖಿಲಂ ಆಹಾ ಎಲ್ಲವನ್ನು ಹೇಳಿದಳು. ಆಹಾ ಅಂದರೆ ಹೇಳಿದಳು, ನಿಖಿಲಂ ಆಹಾ ಅಂದರೆ ಎಲ್ಲವನ್ನೂ ಹೇಳಿದಳು. ಸಾ ಚ ಅಬ್ರವೀತ್ ತಾಂ, ಅಷ್ಟಾಗುವಾಗ ಎಲ್ಲವನ್ನು ಕೇಳಿಸಿಕೊಂಡ ಧರ್ಮರಾಜನಿಗೆ ಕೈಕಾಲು ನಡುಗಲಿಕ್ಕೆ ಶುರುವಾಯಿತು, ಬೆವರ್ಲಿಕ್ಕೆ ಶುರುವಾಯಿತು. ಅಂತೇಳಿದರೆ ಯಾವ ಥರ ಆ ಯುದ್ಧ ರಂಗದಲ್ಲಿ ಆ ಭೀಮ ಇವರು ಭೀಷ್ಮಾಚಾರ್ಯರನ್ನ, ದ್ರೋಣಾಚಾರ್ಯರನ್ನು, ಆಮೇಲೆ ಕೃಪಾಚಾರ್ಯರನ್ನೆಲ್ಲ ನೋಡಿ ಅರ್ಜುನನಿಗೆ, ಓ ಇವರನ್ನು ಕೊಲ್ಲಬೇಕಾ ನಾನು, ಇವರನ್ನು ಕೊಂದು ನನಗೆ ಬೇಕಾ ರಾಜಸಿಂಹಾಸನ ಅಂತ ತಿಳ್ಕೊಂಡು ಗಾಂಡೀವಂ ಸಂಸತೆ ಹಸ್ತಾದ, ನನ್ನ ಕೈಯಿಂದ ನನ್ನ ಗಾಂಡೀವ ಜಾರ್ತಾ ಇದೆ, ಕೈಕಾಲು ನಡುಗುತ್ತಾ ಇದೆ, ನಾನು ಬೆವರ್ತಾ ಇದ್ದೇನೆ ಅಂತ ತಿಳ್ಕೊಂಡು ಅರ್ಜುನ ಹೇಳಿದ ಹಾಗೆ ಧರ್ಮರಾಜನಿಗೆ ಬೆವರ್ಲಿಕ್ಕೆ ಶುರುವಾಯಿತು. ಯಾಕೆ ಚ ಅಬ್ರವೀತ್ ತಾಂ, ಅವಳಿಗೆ ಹೇಳ್ತಾನೆ ಧರ್ಮರಾಜ, ಸಾ ಧರ್ಮರಾಯ ಚ ಅಬ್ರವೀತ್ ಹೇಳಿದ, ತಾಮ್ ಅಂದರೆ ಅವಳನ್ನು ಕುರಿತು, ಕುಂತಿದೇವಿಯನ್ನು ಕುರಿತು, ಕಷ್ಟಂ ತ್ವಯಾ ಕೃತಂ, ಅಹೋ ಅರೇ ಮಾತಾ ಏನು ಮಾಡಿಬಿಟ್ಟೆ ನೀನು, ಕಷ್ಟಂ ತ್ವಯಾ ಕೃತಂ, ನೀನು ದೊಡ್ಡ ಕಷ್ಟಕ್ಕೆ ತಗೊಂಡೋಗಿ ನಮ್ಮನ್ನು ಹಾಕಿದಿ. ಕಷ್ಟಂ ತ್ವಯಾ ನಿನ್ನಿಂದ, ಕೃತಂ ಅಂದರೆ ನೀನು ದೊಡ್ಡ ಒಂದು ಸಮಸ್ಯೆ ಮಾಡಿದಿ, ಒಂದು ದೊಡ್ಡ ಪ್ರಾಬ್ಲಮ್ ಮಾಡಿಬಿಟ್ಟು, ದೊಡ್ಡ ಒಂದು ಇದಂತೇಳಿದರೆ ಯಾರ್ದೋ ವಿಪತ್ತು ನಮ್ಮ ತಲೆಗೆ ಹಾಕೊಂಡು ಅಂದರೆ ಇದು ಏನು ಮಾಡಿಬಿಟ್ಟಿ ಅಮ್ಮ ನೀನು ಅಂತ. ಕಷ್ಟಂ ತ್ವಯಾ ಕೃತಃ ನಿನ್ನಿಂದೊಂದು ದೊಡ್ಡ ಆಪತ್ತೆ ಬಂದ್ಬಿಡುತ್ತಲ್ಲ ಈಗ, ಇದು ದೊಡ್ಡ ಕಷ್ಟಕ್ಕೆ ನಾವು ಅದು ಗುರಿಯಾದಂಗಾಯ್ತಲ್ವಾ ಅಂತೇಳಿದರೆ, ಹೊರಗೆ ಹೋಗ್ತಾ ಇದ್ದ ಮಾರಿಯನ್ನು ಒಳಗೆ ಬಾ ಅಂತ ಹೇಳ್ಕೊಂಡು ಕರೆದು ನಮ್ಮ ಜೀವವನ್ನು ನಾವೇ ಕೊಟ್ಟಂಗಾಯ್ತಲ್ವ ಇದು ಅಂತ ಧರ್ಮರಾಜ ಹೇಳ್ತಾ ಇದ್ದಾನೆ ಸಣ್ಣ ಮಕ್ಕಳ ಹಾಗೆ. ಕಷ್ಟಂ ತ್ವಯಾ ಕೃತಾಂ ಅಂತೇಳಿದರೆ ಎಲ್ಲರೂ ಎಷ್ಟು ಜ್ಞಾನವಂತವರು ಕೂಡ ಕೆಲವೊಮ್ಮೆ ಅಜ್ಞಾನಿಗಳಾಗಿ ವಿವರಿಸ್ತಾರೆ. ಅಂದರೆ ಅದು ಇದ್ದದ್ದೇ ಅಂತೇಳಿದ್ರೆ ಕೆಲವು ಸಲ ನಮ್ಗೆ ಆಗ್ತದೆ, ಅರೆ ಅವ್ರಿಗೆ ತುಂಬ ಗೊತ್ತುಂಟಲ್ರಿ, ಮತ್ತು ಅವ್ರು ಯಾಕೆ ಆ ಥರ ಪ್ರಶ್ನೆಗೆ ಉತ್ತರ ಕೊಟ್ಟರು, ಏನು ಒಂಥರ ಬೆಪ್ಪು ತಕ್ಕಡಿ ಥರ. ಅಂದರೆ ಪ್ರತಿಯೊಬ್ಬರು ಒಂದೊಂದು ಸನ್ನಿವೇಶದಲ್ಲಿ ಬೆಪ್ಪು ತಕ್ಕಡಿಗಳಾಗಿ ಆಗ್ತಾರೆ ಅಂತ ಹೇಳೋದಕ್ಕೆ ಇದು ಉದಾಹರಣೆ. ಅಂದರೆ ಧರ್ಮರಾಜನಿಗೇನು ಜ್ಞಾನಕ್ಕೆ ಕಡಿಮೆ ಇದೆಯಾ? ಅವ ಮಹಾಜ್ಞಾನಿ. ಅವ ಆ ಮಹಾಜ್ಞಾನಿ ತಾಯಿಯನ್ನು ಕುರಿತು ಹೇಳ್ತಾನೆ, ಅಮ್ಮ ನೀನು ಈ ರೀತಿ ಮಾಡುದ, ದೊಡ್ಡ ಕಷ್ಟಕ್ಕೆ ನಮ್ಮನ್ನು ನೀನು ಗುರಿಯಾಗಿಸಿ ಬಿಟ್ಟೆ ಅಲ್ವಾ. ಕಷ್ಟಂ ತ್ವಯ ಕಷ್ಟಂ ಕೃತಂ, ದೊಡ್ಡ ಕಷ್ಟವು ಮಾಡಲ್ಪಟ್ಟಿತು ನಿನ್ನಿಂದ. ಏನಂತ? ಅಹೋ ಅಯ್ಯೋ ಮಾಡಬಾರ್ದಿತ್ತು ಹೀಗೆ. ಬಲಮೇವ ಯಸ್ಯ ಸರ್ವೇ ಶ್ರಿತಾ ವಯಂ, ವಯಂ ಸರ್ವೇ ನಾವೆಲ್ಲರೂ, ಶ್ರಿತ ಅಂದರೆ ಆಶ್ರಿತರಾಗಿದ್ದೇವೆ. ಯಾರ ಒಂದು ಬಲಕ್ಕೆ? ಭೀಮಸೇನನ ಬಲದಿಂದ ನಾವೆಲ್ಲ ರಕ್ಷಿತರಾಗಿದ್ದೇವೆ ಇಷ್ಟು ತನಕ. ಏನಾದರೂ ನಮಗೇನು ಭೀಮಸೇನ ಇದ್ದಾನೆ, ಆ ಭೀಮಸೇನ ಇರೋ ತನಕ ಏನು ತೊಂದರೆ ಇಲ್ಲ ಅಂತ ನಾವೊಂದು ಗಟ್ಟಿ, ನಮಗೆ ಒಂದು ದಿವಸ ಆದರೂ ನಾವು ಏನಾದರೂ ಒಂದು ತಲೆಬಿಸಿ ಆದದ್ದುಂಟಾ? ಇಲ್ಲ, ಭೀಮಸೇನ ಇದ್ದಾನೆ ಎಲ್ಲ ನೋಡಿಕೊಳ್ತಾನೆ ಅಂತ. ಈಗ ಯಾರ ಬಲ, ಬಲಮೇವ ಯಸ್ಯ, ಯಸ್ಯ ಬಲಂ ಅಂದರೆ ಯಾರ ಬಲದಿಂದ ನಾವು ನಿಶ್ಚಿಂತರಾಗಿ ಇದ್ದೆವೋ, ವಯಂ ಸರ್ವೇ ಶ್ರಿತ ಅಂದರೆ ನಾವು ಆಶ್ರಿತರಾಗಿ ನಿಶ್ಚಿಂತರಾಗಿದ್ದೆವು. ಈಗ ನೀನು ಅಮುಂ, ಆ ಭೀಮಸೇನನನ್ನು ಏನು ಮಾಡಿದ್ದಿ? ಅಮುಂ ಭೀಮಂ ನಿಹಂಸಿ, ನೀನು ಕೊಲ್ಲಲಿಕ್ಕೆ ಹೊರಟಿದ್ದೀಯಲ್ಲ. ನಿನಗೆ ಒಂದು ಮಗ, ನೀನೊಂದು ಅಮ್ಮ, ಅಷ್ಟು ಗೊತ್ತಿಲ್ವ ನಿನಗೆ? ಅಮ್ಮ ಮಗನನ್ನೇ ಕೊಲ್ಲಲಿಕ್ಕೆ ಯಾರಾದರೂ ಒಪ್ಕೊಳ್ತಾಳ ಅಂತೇಳಿದರೆ, ಆ ಭೀಮಂ ಅಮುಂ ಭೀಮಂ ನಿಹಂಸಿ, ನೀನು ಕೊಲ್ಲುತ್ತಾ ಇದ್ದೀಯಾ ಅಂತೇಳಿದರೆ, ಆ ಬ್ರಾಹ್ಮಣ ಅವನು ಕಳಿಸ್ಬೇಕು ಒಂದು ಜನ, ಅವನ ಹತ್ರ ಇಲ್ಲ ಅಂದರೆ ಅದು ಅವನ ಸಮಸ್ಯೆ. ಅದಕ್ಕೆ ನಮ್ಮ ಭೀಮಸೇನನ್ನು ಕಳಿಸೋದಾ? ಆ ಬಕಾಸುರ ನಾಳೆ ಭೀಮಸೇನನನ್ನು ಕೊಂದು ಬಿಟ್ಟರೆ ಅಂತ ಧರ್ಮರಾಜ ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತೇಳಿದ್ರೆ ನಮಗೆ ಆಶ್ಚರ್ಯ ಆಗ್ತದೆ, ಧರ್ಮರಾಜ ಮಾತಾಡಿದ್ದ ಅಂತೇಳಿಬಿಟ್ಟು. ಸೊ ಈಗ ಧರ್ಮರಾಜ ಹೇಳ್ತಾನೆ, ಹೇ ಮಾತಾ ಅಮ್ಮ, ಇವನು ಭೀಮಸೇನ ಕಿಂ ಏಷ ಮುದಿತೋ ಅತಿತರಾಮ್, ಇಷ್ಟೊಂದು ಬಹಳವಾಗಿ ಸಂತೋಷದಲ್ಲಿದ್ದಾನಲ್ಲ, ಏನು ವಿಷಯ ಅಂತ ಯುಧಿಷ್ಠಿರನಿಗೆ ತಸ್ಮೈ ಸಾ ಕುಂತಿದೇವಿ ನಿಖಿಲಂ ಆಹ, ನಡೆದದ್ದನ್ನೆಲ್ಲ ತಿಳಿಸಿದಳು. ಅವನು ಅವಳನ್ನು ಕೇಳಿದ. ಆವಾಗ ತಾಂ ಅಬ್ರವೀತ್ ನೀನು ನಮ್ಮನ್ನು ಒಂದು ಕಷ್ಟಕ್ಕೆ ಹಾಕಿಬಿಟ್ಟಿಯಲ್ವ, ನೀನು ಕಷ್ಟಕ್ಕೆ ಕಾರಣವಾಗುವ ಕಾರ್ಯ ಮಾಡಿದೆ. ಯಾರ ಬಲವನ್ನೇ ನಾವೆಲ್ಲ ನೆಚ್ಚಿರುವೆವೋ, ಆಶ್ರಯಿಸಿದ್ದೇವೋ, ಯಾರ ಬಲದಿಂದ ನಾವು ಇಷ್ಟು ತನಕ ನಿಶ್ಚಿಂತೆಯಿಂದ ಇದ್ದೆವೋ ಅಂತಹ ಭೀಮನನ್ನೇ ನೀನೀಗ ಕೊಲ್ತಾ ಇದೆಯಲ್ಲ. ಅಮುಂ ಭೀಮಂ ತ್ವಂ ನಿಹಂಸಿ, ನೀನು ಕೊಲ್ತಾ ಇದ್ದಿ. ಹನ ಹಿಂಸಾಗತ್ಯ, ಹನ ಅಂತ ಹೇಳಿದ್ರೆ ಹಂತಿ ಅಂದರೆ ಹಂತಿ, ಆಮೇಲೆ ಹಂತುಂ ಅಂದರೆ ಕೊಲ್ಲಲು, ಹಂತುಂ, ಆಮೇಲೆ ಹಂತಿ ಅಂದರೆ ಸಹ ಹಂತಿ, ತ್ವಂ ಅಂದರೆ ನೀನು, ಹಂಸಿ ನಿಹಂಸಿ ಅಂದರೆ ಕೊಲ್ಲುತ್ತಾ ಇದ್ದಿ ನೀನು ಮಗನನ್ನು. ಅಂದರೆ ಈ ಮಗ ಅಂದರೆ ಭೀಮಸೇನ ಅಂದರೆ ನಮಗೆ ಭೀಮಸೇನ ಅಂದರೆ ಉಳಿದ ಎಲ್ಲರಿಗೂ ನಮಗೆ ನಿಶ್ಚಿಂತೆಯಿಂದ ನಾವಿರ್ತೇವೆ. ಎಲ್ಲರೂ ನಿದ್ದೆ ಮಾಡುವಾಗ ಇವನು ನಮಗೆ ಲಾಲಿ ಹಾಡಿ ಬಿಟ್ಟು ನಮಗೆ ನಿದ್ದೆ ಮಾಡಿಸ್ತಾನೆ. ನಮಗೆ ನಿದ್ದೆಯಿಂದ ಎಚ್ಚರ ಆಗಬಾರ್ದು ಅಂತೇಳಿ ಆ ಹಿಡಿಂಬಾಸುರನನ್ನು ದರದರನೆ ಎತ್ತಿಕೊಂಡು ಎಳ್ಕೊಂಡು ಹೋದ. ಯಾಕೆ? ನನ್ನ ಸಹೋದರರಿಗೆ ನಿದ್ದೆ ಭಂಗ ಆಗ್ತದೆ, ತಾಯಿ ನಿದ್ದೆ ಮಾಡಿದ್ದಾಳೆ, ನಿದ್ದೆ ಭಂಗ ಆಗಬಾರ್ದು ಅಂತೇಳಿಬಿಟ್ಟು. ಅಂದರೆ ಎಷ್ಟು ಕಾಳಜಿ ಅಂದರೆ ಭೀಮಸೇನ ಅಂತೇಳಿದರೆ ನಾವು ನಿಶ್ಚಿಂತೆಯಿಂದ ಇದ್ದುಬಿಡ್ತೇವೆ. ಭೀಮಸೇನ ಇದ್ದಾನೆ, ಅವನು ಪಾಪ ಎಚ್ಚರದಿಂದ ಕಾದುಕೊಂಡಿದ್ದ. 6 ತಿಂಗಳು ಆ ಅರಗಿನ ಅರಮನೆಯಲ್ಲಿ ನಮಗೆ ಕಾದುಕೊಂಡಿದ್ದವ. ಸೊ ಅಂಥ ಭೀಮಸೇನನನ್ನು ನೀನು ಕೊಲ್ಲಿಕ್ಕೆ ಹೊರಟಿದ್ದೀಯಲ್ಲ ಅಮ್ಮ, ದೊಡ್ಡ ಸಮಸ್ಯೆ ಮಾಡಿಬಿಟ್ಟಿಯಲ್ಲ, ಇಷ್ಟುದು ಒಂದು ಕಷ್ಟದ ಒಂದು ನಮ್ಮ ಪರಿಸ್ಥಿತಿಗೆ ನಮ್ಮನ್ನು ತಂದು ಹಾಕಿದೆಯಲ್ಲ, ನೀನು ಈ ರೀತಿ ಮಾಡೋದ? ಮನೆಯಲ್ಲಿ ಆರಾಮದಲ್ಲಿ ಕೂತ್ಕೊಳ್ಳಿ ತಾಯಿ ಮತ್ತು ಮಗ ಅಂತ ಹೇಳಿದರೆ ನೀವೀಗ ನಮಗೆ ಈ ರೀತಿ ಮಾಡಿಬಿಟ್ಟದ್ದ. ನಾವು ಭಿಕ್ಷಾಟನೆಗೆ ಹೋಗಿ ಬರುವ ಮೊದಲು ಇಲ್ಲಿ ಒಂದು ದೊಡ್ಡ ಹೊಂಡೆ ತೋಡಿಬಿಟ್ಟಿದ್ದೀ, ಭೀಮಸೇನನನ್ನು ನೀನು ಈಗ ಕೊಂದು ಬಿಡ್ತೀನಿ ನೀನು ಅಂತ ಧರ್ಮರಾಜ ಹೇಳ್ತಾ ಇದ್ದಾನೆ. ಸೊ ಅಲ್ಲಿಗೆ ಇವತ್ತಿನ ಇದನ್ನು ನಿಲ್ಲಿಸ್ಕೊಳ್ಳೋಣ. ಸೊ ಏನು ಹೇಳ್ತಾಳೆ ಕುಂತಿದೇವಿ ಧರ್ಮರಾಜನಿಗೆ? ಬ್ರಾಹ್ಮಣನಿಗಾದರೂ ಹೇಳಿದ್ದು ತೊಂದರೆ ಇಲ್ಲ, ಅವನಿಗೆ ಗೊತ್ತಿಲ್ಲ. ಧರ್ಮರಾಜನಿಗೆ ಕುಂತಿ ಅವನಿಗೆ ಏನು ಗೊತ್ತಿಲ್ಲದನ್ನು ಕುಂತಿ ಹೇಳ್ತಾಳೆ ಅನ್ನುವಂಥದ್ದನ್ನು ನಾಳೆ ನೋಡುವ. ಸೊ ಇವತ್ತಿಗೆ ಇಲ್ಲಿ ನಿಲ್ಲಿಸ್ಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.